ಇದೀಗ Balu Belagundi ಮನೆಯಲ್ಲಿ ಮಗು ಬಂದಿದೆ. ಮಗನ ಒಂದು ಅದ್ಭುತವಾದಂಥ ಎಂಟ್ರಿ ಆಗಿರುವಂಥ ಕಾರಣ ಮೊದಲ ಹಬ್ಬ ಅಂತಲೇ ಹೇಳ್ಬೋದು. ಫ್ಯಾಮಿಲಿಗೆ ತುಂಬ ಚೆನ್ನಾಗಿ ಆಚರಣೆ ಮಾಡ್ತಾ ಇದ್ದಾರೆ ಪತ್ನಿ ಮತ್ತೆ ಮಗನ ಜೊತೆ. Balu Belagundi ಅವರ ಪತ್ನಿ Malashri ಅವ್ರಿಗೂ ಕೂಡ ತುಂಬಾನೇ ಖುಷಿ ಇದೆ. ತುಂಬ ಚೆನ್ನಾಗಿ ಮನೆಯಲ್ಲಿ ಡೆಕೋರೇಷನ್ ಅಲಂಕಾರವನ್ನು ಕೂಡ ಮಾಡಿದ್ದಾರೆ. ಅದ್ಭುತವಾದಂಥ ಅಡುಗೆಯನ್ನು ಸಹ, ಹಬ್ಬದ ಅಡುಗೆ, ವರಮಹಾಲಕ್ಷ್ಮಿ ಹಬ್ಬ ಅಂದರೆ ಬಹಳಷ್ಟು ಖುಷಿ ಆಗುತ್ತೆ ಎಲ್ರಿಗೂ ಕೂಡ. ಒಂದು ಅರೇಂಜ್ಮೆಂಟ್ಸ್ ಆಗಿರ್ಬೋದು, ಅಲಂಕಾರ ಎಲ್ಲವೂ ಕೂಡ ಚೆನ್ನಾಗಿರುತ್ತೆ. ತುಂಬ ಚೆನ್ನಾಗಿ ಡೆಕೋರೇಷನ್ ಎಲ್ಲವನ್ನೂ ಕೂಡ ಮಾಡಿರ್ತಾರೆ. ಅದರಲ್ಲೂ ಮಗ ಭಗತ್ ಅಂತ ಬೇರೆ ಸ್ಪೆಷಲ್ ಆಗಿರುವಂಥ ಹೆಸರು ಇಟ್ಟಿದ್ದಾರೆ. Balu Belagundi ಇವತ್ತು ಬಿಡುವನ ಮಾಡಿಕೊಂಡು ಮನೇಲೇ ಇದ್ದಾರೆ. ಫ್ಯಾಮಿಲಿಗೆ ಸಮಯವನ್ನು ಕಳೀತಾ ಇದ್ದಾರೆ. ಮನೆಯ ಒಂದು ಅರೇಂಜ್ಮೆಂಟ್ಸ್, ಡೆಕೋರೇಷನ್ಸ್ ಚೆನ್ನಾಗಿ ಮೂಡಿ ಬಂದಿದೆ. Balu Belagundi ಈಗ ಸದ್ಯಕ್ಕೆ ಸಿನಿಮಾಗಳಲ್ಲಿ ಅವ್ರಿಗೆ ಅವಕಾಶ ಸಿಗ್ತದೆ. ಆಲ್ಬಮ್ ಸಾಂಗನ್ನು ಮಾಡ್ತಾ ಇದ್ದಾರೆ. ಇತ್ತೀಚೆಗಷ್ಟೇ ಬುಲೆಟ್ ಮಾಮ ಅಂತ ಸಾಂಗ್ ಮಾಡಿದ್ರು, ಅದು ಕೂಡ ಸೂಪರ್ ಡೂಪರ್ ವೈರಲ್ ಆಯಿತು. ಅದರಲ್ಲಿ Malashri ಅವರೇ ಹಾಡನ್ನು ಹಾಡಿರುವುದು. Malashri ಅವರ ಒಂದು ಕಂಠ ತುಂಬಾನೇ ಚೆನ್ನಾಗಿದೆ. ಅವರ ಒಂದು ಸಾಂಗ್ ಎಲ್ಲ ಕಡೆ Trending ವೈರಲ್ ಆಗ್ತದೆ. ಪ್ರತಿದಿನ ಎಲ್ಲರೂ ಕೂಡ ಕೇಳ್ತಾ ಇರ್ತಾರೆ. ನಿಮಗೂ ಕೂಡ Balu Belagundi Malashri ಅವರ ಕುಟುಂಬ, ಅವರ ಹಾಡುಗಳು ನಿಮಗೂ ಕೂಡ ಇಷ್ಟನ ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ.